ಚಿತ್ರದುರ್ಗ ಮತ್ತು ಹಿರಿಯೂರು ತಾಲೂಕಿನ ವಿವಿಧ ಅಭಿವೃದ್ಧಿ ಯೋಜನೆಗಳ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ನಿನ್ನೆ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ವೇಳೆ ಅಧಿಕಾರಿಗಳು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ ಜಿಲ್ಲೆಯಲ್ಲಿ ಕೈಗೊಂಡಿರುವ ಕೈಗಾರಿಕಾ ಕಾರಿಡಾರ್ ಮತ್ತು ರೈಲು ಮಾರ್ಗದ ಭೂಸ್ವಾಧೀನ ಕಾರ್ಯದ ಕುರಿತು ಸಚಿವರಿಗೆ ಮಾಹಿತಿ ನೀಡಿದರು.
ಪ್ಲಾನು ಮತ್ತು ಕಾಸ್ಟ್ ಸ್ಟ್ರಕ್ಚರು 93 ಲಕ್ಷ ಸರ್ ಅಲಾಟ್ಮೆಂಟ್ ಇದೆ ಸರ್. ಆಮೇಲೆ ಇಲ್ಲಿ ಈ ಲೇಔಟ್ ಅಲ್ಲಿ ಸರ್ ನಾವು 66 KV ಒಂದು ಸಬ್ಸ್ಟೇಷನ್ ಮಾಡಿ.
ಟ್ಯಾಂಕ್ ಫಿಲ್ಲಿಂಗ್ ಬಗ್ಗೆ ಬಿಟ್ಟೋಗಿರ್ತಕ್ಕಂಥ ಅಪರ್ ಭದ್ರಾ
ಬಳಿಕ ಸುದ್ದಿಗಾರರೊಂದಿಗೆ ಸಚಿವ ಸುಧಾಕರ್, ಕೈಗಾರಿಕಾ ಕಾರಿಡಾರ್ ಪ್ರಗತಿಯ ಕುರಿತು ವಾರದಲ್ಲಿ ನೀಲಿನಕ್ಷೆ ಒದಗಿಸಲು ಸೂಚಿಸಲಾಗಿದೆ. ಯೋಜನೆ ಪೂರ್ಣಗೊಂಡರೆ ಉದ್ಯೋಗದ ಜೊತೆಗೆ ಅಭಿವೃದ್ಧಿಗೆ ಹೆಚ್ಚಿನ ವೇಗ ದೊರೆಯಲಿದೆ. ಭದ್ರಾ ಮೇಲ್ದಂಡೆ ಯೋಜನೆಯಡಿ ಹಿರಿಯೂರು ತಾಲೂಕಿನ ಕೆರೆಗಳನ್ನು ತುಂಬಿಸಲು ಯೋಜನೆ ಹಾಕಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಮುಂದಿನ ದಿನದಲ್ಲಿ ಏನು ಅಪರ್ ಭದ್ರಾ ಇರ್ಬೋದು ಅಥವಾ MI ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು ಅಥವಾ ZB ಕೆರೆಗಳಿರ್ಬೋದು, ಅದನ್ನು ತುಂಬಿಸಲಿಕ್ಕೆ ಕ್ರಮ ತಗೋಬೇಕು ಅಂತ ಉದ್ದೇಶದಿಂದ ಇವತ್ತು ಮೀಟಿಂಗ್ ಕರೆದು, ಮತ್ತು ನಮ್ಮ ಹಿರಿಯೂರು ತಾಲೂಕಲ್ಲಿ ಏನು 1200 ಎಕರೆಯಲ್ಲಿ KDB ವತಿಯಿಂದ ಇಂಡಸ್ಟ್ರಿಯಲ್ ಕಾರಿಡಾರ್ ಆಗ್ತಾ ಇದೆ, ಅದ್ರ ಬಗ್ಗೆಯೂ ಸಹ ವಿಸ್ತೃತವಾಗಿ ಚರ್ಚೆ ಆಗಿದೆ. ಅದ್ರ ಬಗ್ಗೆಯೂ ಸಹ ಜಲ್ದಿ ಅಭಿವೃದ್ಧಿಪಡಿಸಿ ಈ ಭಾಗದ ಜನಗಳಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಒಂದು ಭರವಸೆಯನ್ನು ಕೂಡ ಇರೋದ್ರಿಂದ ಇದಕ್ಕೆ ತ್ವರಿತಗತಿಯಲ್ಲಿ ಇನ್ಸ್ಟಾಲ್ ಮಾಡಲಿಕ್ಕೆ ಕ್ರಮ ತಗೊಳ್ತಾ ಇದೆ.